ಕ್ರೈಸ್ತರಾದ ನಮ್ಮ ಎಲ್ಲರ ಬಳಿಯಲ್ಲಿ ಬೈಬಲ್ ಇದೆ. ನನ್ನ ಪ್ರಶ್ನೆ ಏನೆಂದರೆ, ಇವತ್ತು ಬೈಬಲ್ ಓದಿದ್ರಾ? ಈ ಪ್ರಶ್ನೆಗೆ ನಿಮ್ಮ ಉತ್ತರ ಏನು? ಈ ದಿನ ನಮ್ಮ ಎಲ್ಲರ ಬಳಿಯಲ್ಲಿ ನಮ್ಮದೇ ಆದ ಒಂದು ಬೈಬಲ್ ಇದೆ. ಆ ಬೈಬಲ್ ನಮ್ಮ ಕೈಯಲ್ಲಿ ಬರಲು ಕಾರಣ ಯಾರು ಗೊತ್ತಾ? ಸಾಧಾರಣವಾಗಿ ಮಕ್ಕಳನ್ನು ನೀನು ಏನು ಕೊಂಡುಕೊಳ್ಳುವುದಕ್ಕೆ ಇಷ್ಟಪಡುತ್ತೀಯಾ ಎಂಬುದಾಗಿ ಕೇಳಿದರೆ, ನಾನು ಬೈಕ್ ಕೊಂಡುಕೊಳ್ಳಬೇಕು, ಐಫೋನ್ ಕೊಂಡುಕೊಳ್ಳಬೇಕು, ಇನ್ನು ಕೆಲವು ಹೆಣ್ಣು ಮಕ್ಕಳು ಚಿನ್ನದ ಒಡವೆಯನ್ನು ಕೊಂಡುಕೊಳ್ಳಬೇಕೆಂದು ಹೇಳುತ್ತಾರೆ. ಆದರೆ ಹದಿನೇಳನೇ ಶತಮಾನದಲ್ಲಿ ಎಂಟು ವರ್ಷದ ಒಂದು ಚಿಕ್ಕ ಹುಡುಗಿ ಇದ್ದಳು. ಆಕೆಗೆ ನಾನು ಹೇಗಾದರೂ ಒಂದು ಬೈಬಲನ್ನು ಕೊಂಡುಕೊಳ್ಳಬೇಕೆಂದು ಆಸೆ ಪಟ್ಟಳು. ಆಕೆಯ ಹೆಸರು ಮೇರಿ ಜೋನ್ಸ್ ಎಂಬುದಾಗಿ. ಕ್ರಿಸ್ತಶಕ ಸಾವಿರದ ಏಳುನೂರ ಎಂಬತ್ನಾಲ್ಕು ಡಿಸೆಂಬರ್ ತಿಂಗಳಲ್ಲಿ ಇಂಗ್ಲೆಂಡ್ನ ವೇಲ್ಸ್ ಎಂಬ ಗ್ರಾಮದಲ್ಲಿ ಮೇರಿ ಜೋನ್ಸ್ ರವರು ಹುಟ್ಟಿದರು. ಬಹಳ ಬಡತನವಿರುವ ಕುಟುಂಬದಲ್ಲಿ ಹುಟ್ಟಿದ ಮೇರಿ ಜೋನ್ಸ್ ರವರ ಕುಟುಂಬದ ಕಸಬು ನೇಯ್ಗೆ ಮಾಡುವುದು. ಮೇರಿ ಜೋನ್ಸ್ ರವರು ಬಡ ಕುಟುಂಬದಲ್ಲಿ ಹುಟ್ಟಿದ್ದರೂ ಚಿಕ್ಕ ವಯಸ್ಸಿನಿಂದಲೂ ದೇವರ ಭಯಭಕ್ತಿಯಲ್ಲಿ ಬೆಳೆಸಲ್ಪಟ್ಟವರು. ಮೇರಿ ಜೋನ್ಸ್ ರವರಿಗೆ ನಾಲ್ಕು ವರ್ಷ ವಯಸ್ಸಿರುವಾಗ ಅವರ ತಂದೆ ಕರ್ತನಲ್ಲಿ ನಿದ್ರೆ ಹೊಂದಿದರು. ಮೇರಿ ಜೋನ್ಸ್ ರವರು ಎಂಟು ವರ್ಷದ ಚಿಕ್ಕ ಹುಡುಗಿಯಾಗಿರುವಾಗ ದೇವರನ್ನು ಬಹಳವಾಗಿ ಪ್ರೀತಿಸುತ್ತಾರೆ. ದೇವರ ಮೇಲೆ ಬಹಳ ಪ್ರೀತಿ ಇದ್ದುದರಿಂದ ಭಾನುವಾರ ಆರಾಧನೆಗೆ ತಪ್ಪದೆ ಆಲಯಕ್ಕೆ ಹೋಗುತ್ತಿದ್ದರು. ಆ ಚಿಕ್ಕ ವಯಸ್ಸಿನಲ್ಲಿಯೇ ಹೆಚ್ಚು ಕಡಿಮೆ ನಾಲ್ಕು ಮೈಲುಗಳ ದೂರ ನಡೆದು ಆಲಯದ ಆರಾಧನೆಯಲ್ಲಿ ಭಾಗವಹಿಸುತ್ತಿದ್ದರು. ಇದಕ್ಕೆ ಕಾರಣ ಅವರು ದೇವರನ್ನು ಬಹಳವಾಗಿ ಪ್ರೀತಿಸುತ್ತಿದ್ದರು. ಇನ್ನೊಂದು ಕಾರಣ, ಆಲಯದಲ್ಲಿ ಓದಲ್ಪಡುತ್ತಿದ್ದ ಬೈಬಲ್ ವಾಕ್ಯ ಇವರನ್ನು ಬಹಳವಾಗಿ ಆಕರ್ಷಿಸುತ್ತಿತ್ತು. ಆಲಯದಲ್ಲಿ ಬೋಧಕರು ಓದುತ್ತಿದ್ದ ಕಪ್ಪು ರಟ್ಟಿನ ಬೈಬಲ್ ಪುಸ್ತಕ ಇವರನ್ನು ಬಹಳವಾಗಿ ಆಕರ್ಷಿಸುತ್ತಿತ್ತು. ಆಲಯದಲ್ಲಿ ಆರಾಧನೆ ಮುಗಿದ ನಂತರ ಅವರು ಬೈಬಲ್ ಬಳಿ ಹೋಗಿ ಆ ಬೈಬಲ್ ಪುಸ್ತಕವನ್ನು ಮುಟ್ಟಿ ಮುಟ್ಟಿ ನೋಡುತ್ತಿದ್ದರು. ಮೇರಿ ಜೋನ್ಸ್ ರವರು ಚಿಕ್ಕ ಹುಡುಗಿಯಾಗಿ ಇದ್ದುದರಿಂದ ಅವರಿಗೆ ಓದಲು ಬರುತ್ತಾ ಇರಲಿಲ್ಲ. ಆದರೆ ಬೈಬಲ್ ಮೇಲೆ ಕಪ್ಪು ರಟ್ಟಿನ ಮೇಲೆ ಗೋಲ್ಡ್ ಕಲರ್ನಲ್ಲಿ ಬರೆಯಲ್ಪಟ್ಟ ಆ ಮಾತು ಏನೆಂದು ತಿಳುಕೊಳ್ಳಬೇಕೆಂದು ಅವರು ಬಹಳವಾಗಿ ಆಸೆಪಟ್ಟರು.
ಆಮೇಲೆ ಬೋಧಕರು ಪ್ರಸಂಗದಲ್ಲಿ ಪದೇ ಪದೇ ಉಪಯೋಗಿಸುತ್ತಿದ್ದ the Holi Bible ಎಂಬ ಪದ ಎಂದು ತಿಳಿದುಕೊಂಡರು. ಆ ಕಾಲದಲ್ಲಿ ಬೈಬಲ್ ಬಹಳ ಅಪರೂಪವಾಗಿತ್ತು. ಎಲ್ಲರ ಮನೆಯಲ್ಲಿ ಇರುತ್ತಿರಲಿಲ್ಲ, ಕೆಲವರ ಬಳಿಯಲ್ಲಿ ಮಾತ್ರ ಇರುತ್ತಿತ್ತು. ಒಂದು ದಿನ ಇವರು ಇದ್ದ ಹಳ್ಳಿಯಲ್ಲಿ ಶಾಲೆಯನ್ನು ಆರಂಭಿಸುತ್ತಾರೆ ಎಂದು ಅವರ ಆಲಯದಲ್ಲಿ ಘೋಷಿಸಿದರು. ಅದನ್ನು ಕೇಳಿ ಅವರಿಗೆ ಬಹಳ ಸಂತೋಷವಾಯಿತು. ನಾನು ಹೇಗಾದರೂ ಶಾಲೆಗೆ ಸೇರಿ ಓದುವುದನ್ನು ಬರೆಯುವುದನ್ನು ಕಲಿತು ಬೈಬಲನ್ನು ಓದಬೇಕೆಂದು ಬಹಳ ಆಸೆಪಟ್ಟು ಅವರು ಶಾಲೆಗೆ ಸೇರಿಕೊಂಡರು. ಮೇರಿ ಜೋನ್ಸ್ ರವರು ಶಾಲೆಗೆ ಸೇರಿ ಚೆನ್ನಾಗಿ ಓದಲು ಬರೆಯಲು ಕಲಿತುಕೊಂಡರು. ಮೇರಿ ಜೋನ್ಸ್ ರವರು ಓದಲು ಬರೆಯಲು ಕಲಿತ ನಂತರ ಇವರು ಹೋಗುತ್ತಿದ್ದ ಆಲಯದಲ್ಲಿ ಬೈಬಲನ್ನು ಓದುವ ಒಂದು ಅವಕಾಶ ಸಿಕ್ಕಿತು. ಮೊಟ್ಟ ಮೊದಲ ಸಾರಿ ತನ್ನ ಎರಡು ಕೈಗಳಲ್ಲಿ ಬೈಬಲನ್ನು ಎತ್ತಿಕೊಂಡು ಬಹಳ ಸಂತೋಷದಿಂದ ಓದುತ್ತಾರೆ. ಆಮೇಲೆ ಮೇರಿ ಜೋನ್ಸ್ ರವರು ತನ್ನ ಮನೆಗೆ ಬಂದು ಅವರ ತಾಯಿಯ ಹತ್ತಿರ, ಅಮ್ಮ, ನನಗೆ ಹೇಗಾದರೂ ಬೈಬಲನ್ನು ಕೊಡಿಸಿ ಎಂದು ಬಹಳವಾಗಿ ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಅವರ ತಾಯಿ, ಬೈಬಲನ್ನು ಕೊಂಡುಕೊಳ್ಳುವ ಹಣವಾಗಲಿ ಸೌಲಭ್ಯವಾಗಲಿ ನಮ್ಮಲ್ಲಿ ಇಲ್ಲ ಎಂದು ಹೇಳಿದರು. ಆ ಒಂಬತ್ತು ವಯಸ್ಸಿನಲ್ಲಿ ಅವರಿಗೆ ಬೈಬಲನ್ನು ಓದುವ ಆಸೆ ಬಹಳವಾಗಿತ್ತು. ಆ ದಿನದಲ್ಲಿ ಅವರು ಹೋಗುತ್ತಿದ್ದ ಆಲಯದಲ್ಲಿ ಒಂದು ಬೈಬಲ್ ಮತ್ತು ಅವರ ಮನೆಯಿಂದ ಎರಡು ಮೈಲ್ರಷ್ಟು ದೂರವಿದ್ದ ವ್ಯವಸಾಯಗಾರನ ಮನೆಯಲ್ಲಿ ಒಂದು ಬೈಬಲ್ ಮಾತ್ರ ಇತ್ತು. ವ್ಯವಸಾಯಗಾರನ ಪತ್ನಿ ಮೇರಿ ಜೋನ್ಸ್ ರವರಿಗೆ ವಾರಕ್ಕೆ ಒಂದು ಸಾರಿ ಬೈಬಲನ್ನು ಓದಲು ಅನುಮತಿ ಮಾಡಿಕೊಟ್ಟರು. ಮೇರಿ ಜೋನ್ಸ್ ರವರು ವಾರಕ್ಕೆ ಒಂದು ಸಾರಿ ಎರಡು ಮೈಲುಗಳ ದೂರ ನಡೆದು ವ್ಯವಸಾಯಗಾರನ ಮನೆಯಲ್ಲಿ ಇದ್ದ ಬೈಬಲನ್ನು ತೆಗೆದುಕೊಂಡು ಒಂದು ಸ್ಥಳದಲ್ಲಿ ಕೂತುಕೊಂಡು ಓದುತ್ತಿದ್ದರು. ಅನಂತರ ನಾನು ಹೇಗಾದರೂ ಒಂದು ಸ್ವಂತ ಬೈಬಲನ್ನು ಕೊಂಡುಕೊಳ್ಳಬೇಕೆಂದು ನಿರ್ಧರಿಸಿ ಬೈಬಲನ್ನು ಕೊಂಡುಕೊಳ್ಳುವುದಕ್ಕಾಗಿ ಹಣವನ್ನು ಕೂಡಿಸಲು ಪ್ರಾರಂಭಿಸಿದರು. ಬೈಬಲನ್ನು ಕೊಂಡುಕೊಳ್ಳುವುದಕ್ಕಾಗಿ ಅವರು ಹಣವನ್ನು ಕೂಡಿಸಲು ಅವರಿಗೆ ಆರು ವರ್ಷಗಳಾಯಿತು. ಆ ಆರು ವರ್ಷಗಳಲ್ಲಿ ಅವರು ಹೊಸ ಬಟ್ಟೆಯನ್ನು ಕೊಂಡುಕೊಳ್ಳಲಿಲ್ಲ, ತಾನು ಇಷ್ಟಪಟ್ಟ ಯಾವುದನ್ನು ಕೊಂಡುಕೊಳ್ಳಲಿಲ್ಲ. ಕಾರಣ, ನಾನು ಹೇಗಾದರೂ ಒಂದು ಬೈಬಲನ್ನು ಕೊಂಡುಕೊಂಡು ಓದಬೇಕೆಂಬ ಅವರ ಆಸೆ. ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ಬಹಳ ಪ್ರಯಾಸದಿಂದ ಬಂದ ಹಣವನ್ನು ಆರು ವರ್ಷಗಳ ಕಾಲ ಕೂಡಿಸಿಟ್ಟು ಈಗ ಬೈಬಲನ್ನು ಕೊಂಡುಕೊಳ್ಳಬೇಕೆಂದು ಸಿದ್ಧರಾಗಿದ್ದಾರೆ. ನಂತರ ಬೈಬಲ್ ಎಲ್ಲಿ ಸಿಗುತ್ತದೆ ಎಂದು ಎಲ್ಲರನ್ನೂ ವಿಚಾರಿಸುತ್ತಾರೆ.
ಆಗ ಅವರಿರುವ ಹಳ್ಳಿಯಿಂದ ಇಪ್ಪತ್ತಾರು ಮೈಲು ದೂರವಿರುವ ಬಾಲಾ ಎಂಬ ಊರಿನಲ್ಲಿ, ಅಂದರೆ ಸುಮಾರು ನಲವತ್ತರಿಂದ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಬಾಲಾ ಎಂಬ ಊರಿನಲ್ಲಿ ಥಾಮಸ್ ಚಾರ್ಲ್ಸ್ ಎಂಬುವರ ಬಳಿಯಲ್ಲಿ ಸಿಗುತ್ತದೆ ಎಂದು ತಿಳಿದುಕೊಂಡರು. ನಡೆದು ಹೋಗಿಯಾದರೂ ನಾನು ಬೈಬಲನ್ನು ಕೊಂಡುಕೊಳ್ಳುವೆನೆಂದು ತೀರ್ಮಾನಿಸಿದರು. ಒಂದು ದಿನ ಬೆಳಿಗ್ಗೆ ನಲವತ್ತೆರಡು ಕಿಲೋಮೀಟರ್ ದೂರವಿರುವ ಬಾಲಾ ಎಂಬ ಸ್ಥಳಕ್ಕೆ ಹೋಗಲು ತನ್ನ ನಡೆಯನ್ನು ಪ್ರಾರಂಭಿಸಿದರು. ಬೆಳಗಿನಿಂದ ನಡೆದು ನಡೆದು ಸಾಯಂಕಾಲದ ಸಮಯದೊಳಗಾಗಿ ಬಾಲಾ ಎಂಬ ಊರಿನಲ್ಲಿ ಇದ್ದ ಥಾಮಸ್ ಚಾರ್ಲ್ಸ್ ಎಂಬುವರ ಬಳಿಗೆ ಸೇರುತ್ತಾರೆ. ಥಾಮಸ್ ಚಾರ್ಲ್ಸ್ ರವರು ಮೇರಿ ಜೋನ್ಸ್ ರವರನ್ನು ಕಂಡು ಬೈಬಲ್ ಕೊಂಡುಕೊಳ್ಳಲು ಅವರು ಪಟ್ಟ ಪ್ರಯಾಸವನ್ನು ಕೇಳಿ ಮೇರಿ ಜೋನ್ಸ್ ರವರಿಗಾಗಿ ಬಹಳ ಸಂತೋಷಪಟ್ಟರು. ಅನಂತರ ಮೇರಿ ಜೋನ್ಸ್ ರವರ ಹೃದಯವನ್ನೇ ಒಡೆಯುವ ಒಂದು ಸುದ್ದಿಯನ್ನು ಥಾಮಸ್ ಚಾರ್ಲ್ಸ್ ರವರು ಹೇಳಿದರು. ಆ ಸುದ್ದಿ ಏನೆಂದರೆ, ನನ್ನ ಬಳಿಯಲ್ಲಿ ಇದ್ದ ಎಲ್ಲಾ ಬೈಬಲ್ಗಳು ಮಾರಾಟವಾಗಿದೆ, ಮಾರಲು ಈಗ ನನ್ನ ಬಳಿಯಲ್ಲಿ ಯಾವ ಬೈಬಲ್ ಇಲ್ಲ ಎಂಬುದೇ. ಇದನ್ನು ಕೇಳಿದ ಕೂಡಲೇ ಮೇರಿ ಜೋನ್ಸ್ ರವರು ಬಿಕ್ಕಿ ಬಿಕ್ಕಿ ಅಳುವುದಕ್ಕೆ ಪ್ರಾರಂಭಿಸಿದರು. ಎಷ್ಟೇ ಸಮಾಧಾನ ಹೇಳಿದರೂ ಅವರು ಬಹಳವಾಗಿ ಅಳುತ್ತಿದ್ದರು. ಅದನ್ನು ನೋಡಿ ಥಾಮಸ್ ಚಾರ್ಲ್ಸ್ ರವರು ಆಶ್ಚರ್ಯದಿಂದ ಬೆರಗಾದರು. ಮೇರಿ ಜೋನ್ಸ್ ರವರಿಗೆ ಬೈಬಲ್ ಮೇಲೆ ಇದ್ದ ಪ್ರೀತಿಯನ್ನು ಮತ್ತು ಬೈಬಲ್ ಓದಬೇಕೆಂಬ ಆಸೆಯನ್ನು ಕಂಡು ಅದಾಗಲೇ ಮಾರಾಟವಾಗಿ ತನ್ನ ಬಳಿಯಲ್ಲಿ ಇದ್ದ ಒಂದು ಬೈಬಲನ್ನು ಕೊಡುತ್ತೇನೆ ಎಂಬುದಾಗಿ ಹೇಳಿದರು. ಇದನ್ನು ಕೇಳಿ ಮೇರಿ ಜೋನ್ಸ್ ರವರಿಗೆ ಬಹಳ ಸಂತೋಷವಾಯಿತು. ನಂತರ ಆರು ವರ್ಷಗಳ ಕಾಲ ಕಷ್ಟಪಟ್ಟು ಬಹಳ ಪ್ರಯಾಸದಿಂದ ಕೂಡಿಸಿಟ್ಟ ಹಣವನ್ನು ಅವರಿಗೆ ಕೊಟ್ಟು ತಾನು ಬಹಳವಾಗಿ ಪ್ರೀತಿಸಿದ ಬೈಬಲನ್ನು ಕೊಂಡುಕೊಂಡರು. ಅದು ರಾತ್ರಿಯ ಸಮಯವಾದುದರಿಂದ ಥಾಮಸ್ ಚಾರ್ಲ್ಸ್ ರವರು ಮೇರಿ ಜೋನ್ಸ್ ರವರಿಗೆ ರಾತ್ರಿ ಊಟ ಕೊಟ್ಟು ಮಲಗಲು ಸ್ಥಳ ಕೊಟ್ಟು ಮರುದಿನ ಬೆಳಿಗ್ಗೆ ಅವರನ್ನು ಅವರ ಮನೆಗೆ ಕಳುಹಿಸಿಕೊಟ್ಟರು. ಮೇರಿ ಜೋನ್ಸ್ ರವರು ತಮ್ಮ ಹಳ್ಳಿಗೆ ಬಂದು ತಾನು ಕೊಂಡುಕೊಂಡ ಬೈಬಲನ್ನು ಎಲ್ಲರಿಗೂ ತೋರಿಸಿದರು. ಅದರ ಮುಂದಿನ ರಾತ್ರಿ ಮೇರಿ ಜೋನ್ಸ್ ರವರು ಬೈಬಲ್ ಮೇಲೆ ಇಟ್ಟಿದ್ದ ಪ್ರೀತಿಯನ್ನು, ಬೈಬಲ್ ಕೊಂಡುಕೊಳ್ಳಲು ಆರು ವರ್ಷಗಳ ಕಾಲ ಅವರು ಪಟ್ಟ ಪ್ರಯಾಸವನ್ನು ಕೇಳಿ ಆ ರಾತ್ರಿ ಥಾಮಸ್ ಚಾರ್ಲ್ಸ್ ರವರಿಗೆ ನಿದ್ರೆ ಬರಲಿಲ್ಲ. ಸಾವಿರದ ಎಂಟುನೂರ ಎರಡರಲ್ಲಿ ರಿಲಿಜಿಯಸ್ ಟ್ರ್ಯಾಕ್ಸ್ ಸೊಸೈಟಿ ನಡೆಸಿದ್ದ ಕೂಟಕ್ಕೆ ಹೋಗಿ ಮೇರಿ ಜೋನ್ಸ್ ಬಗ್ಗೆ ಅವರು ಹೇಳಿದರು. ಮೇರಿ ಜೋನ್ಸ್ ರವರ ಸಾಕ್ಷಿ ಅವರ ಹೃದಯದಲ್ಲಿ ಬಲವಾದ ಕಾರ್ಯ ಮಾಡಿತು. ವೇಲ್ಸ್ ಭಾಷೆಯಲ್ಲಿ ಮಾತ್ರವಲ್ಲದೆ ಅನೇಕ ಬೈಬಲ್ ಸೊಸೈಟಿ ಮಾಡಿ ಇಡೀ ಲೋಕಕ್ಕೆ ಬೈಬಲನ್ನು ಕೊಡಬೇಕೆಂದು ಆ ಕೂಟದಲ್ಲಿ ತೀರ್ಮಾನಿಸಲ್ಪಟ್ಟಿತು. ಮತ್ತು ಇದೇ British and Foreign Bible Society ಉಂಟಾಗಲು ಕಾರಣವಾಯಿತು.
ಎಲ್ಲ ಜನರು ಕೊಂಡುಕೊಳ್ಳುವ ಹಾಗೆ ಕಡಿಮೆ ಬೆಲೆಯಲ್ಲಿ ಬೈಬಲ್ ಮಾರಬೇಕು, ಸಾಧ್ಯವಾದರೆ ಉಚಿತವಾಗಿ ಕೊಡಬೇಕೆಂಬುದೇ ಇವರ ತೀರ್ಮಾನದ ಮುಖ್ಯ ಅಂಶ. ಮತ್ತು ಪ್ರಪಂಚದ ಎಲ್ಲಾ ಭಾಷೆಗಳಲ್ಲೂ ಬೈಬಲನ್ನು ಕೊಡಬೇಕೆಂಬುದು ಇವರ ತೀರ್ಮಾನವಾಯಿತು. ಸಾವಿರದ ಎಂಟುನೂರ ನಾಲ್ಕರಲ್ಲಿ ಇವರು ಆರಂಭಿಸಿದ ಕಾರ್ಯ ಇವತ್ತು ಇನ್ನೂರ ನಲವತ್ತು ದೇಶಗಳಲ್ಲಿ Bible Society ಇದೆ. ಕಾರಣ ಮೇರಿ ಜೋನ್ಸ್ ರವರಿಗೆ ಯೇಸು ಕ್ರಿಸ್ತನ ಮೇಲೂ ಆತನ ವಾಕ್ಯದ ಮೇಲೂ ಇದ್ದ ಬಹಳವಾದ ಪ್ರೀತಿ. ಮೇರಿ ಜೋನ್ಸ್ ಎಂಬ ಆ ಚಿಕ್ಕ ಹುಡುಗಿಯಲ್ಲಿದ್ದ ಬೈಬಲ್ ಪ್ರೀತಿ ಇಡೀ ಲೋಕಕ್ಕೆ ಉಜ್ಜೀವನವನ್ನುಂಟು ಮಾಡಿ ಎಲ್ಲರ ಕೈಗಳಲ್ಲಿಯೂ ಬೈಬಲ್ ಸಿಗುವಂತೆ ಮಾಡಿತು. ಇದನ್ನು ಕೇಳಿಸಿಕೊಳ್ಳುತ್ತಿರುವ ದೇವ ಜನರೇ, ನಮ್ಮ ಬಳಿಯಲ್ಲಿರುವ ಬೈಬಲನ್ನು ಇಟ್ಟುಕೊಂಡು ನಾವು ಏನು ಮಾಡುತ್ತಾ ಇದ್ದೇವೆ? ನಮ್ಮನ್ನೇ ಪ್ರಶ್ನಿಸಿಕೊಳ್ಳೋಣ. ನಾವು ಕೂಡ ಮೇರಿ ಜೋನ್ಸ್ ರವರಂತೆ ಯೇಸು ಕ್ರಿಸ್ತನನ್ನು ಪ್ರೀತಿಸೋಣ. ಬೈಬಲನ್ನು ಪ್ರತಿದಿನ ಓದೋಣ.